ಎಲ್ಲರಿಗೂ ನಮಸ್ತೆ. SHRI MAHA TAPASVI FOUNDATION YouTube ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲ ಇರಲಿ. ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೀವು ಬೆಂಬಲಿಸಿ. SHRI MAHA TAPASVI FOUNDATION ಸುಮಾರು 8 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ, ಸಾಹಿತ್ಯ ಸೇವೆಯಲ್ಲಿ, ಧಾರ್ಮಿಕ ಸೇವೆಯಲ್ಲಿ, ಶೈಕ್ಷಣಿಕ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಕರ್ನಾಟಕ ಮಾತ್ರವಲ್ಲದೆ ಹೊರ ರಾಜ್ಯಗಳಲ್ಲೂ ಕೂಡ ಇರುವಂತಹ ನಮ್ಮ ಶಾಖೆಗಳಲ್ಲಿ ಶ್ರೀ ಮಹಾತಪಸ್ವಿ ಫೌಂಡೇಶನ್ನ ಪದಾಧಿಕಾರಿಗಳು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇದೇ ನಿಟ್ಟಿನಲ್ಲಿ ಈ ಶಿವರಾತ್ರಿ ಹಬ್ಬದಂದು ನಾವು ಒಂದು ಹೊಸ ಪ್ರಯೋಗಕ್ಕೆ ಮುನ್ನುಡಿಯನ್ನ ಬರೆದ್ವಿ. ಏನಪ್ಪಾ ಅಂತಂದ್ರೆ, ಪ್ರತಿ ವರ್ಷನೂ ಕೂಡ ಶಿವನಿಗೆ ಇಷ್ಟವಾಗುವಂತಹ ಪವಿತ್ರ ದ್ರವ್ಯಗಳನ್ನ, ಅಂದ್ರೆ ವಸ್ತುಗಳನ್ನ ಬಂದಂತ ಎಲ್ಲಾ ಭಕ್ತರಿಗೂ ಕೂಡ ನಾವು ದಾನ ಮಾಡ್ತಾ ಇದ್ವಿ. ಆದ್ರೆ ಈ ಬಾರಿ ಅದಕ್ಕಿಂತಲೂ ಕೂಡ ಒಂದು ಹೊಸ ಹೆಜ್ಜೆಯನ್ನ, ವಿನೂತನವಾದಂತ ಒಂದು ಕಾನ್ಸೆಪ್ಟ್ ಅನ್ನ ನಾವು ನಮ್ಮ ಸಂಸ್ಥೆ ವತಿಯಿಂದ ಅಪ್ಲೈ ಮಾಡಿದ್ವಿ. ಏನಪ್ಪಾ ಅಂತಂದ್ರೆ, ಶಿವರಾತ್ರಿಯ ಸಂಭ್ರಮ ಸ್ವಚ್ಛತೆಯ ಸಂಗಮ ಅಂತ. ಅಂದ್ರೆ ಶಿವರಾತ್ರಿ ಹಬ್ಬದಂದು ಶಿವನ ದೇವಸ್ಥಾನಗಳಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬರ್ತಾ ಇರ್ತಾರೆ. ಈಗ ಸಾವಿರಾರು ಜನ ಒಂದ್ ಕಡೆ ಸೇರ್ತಾರೆ ಅಂತಂದ್ರೆ ಅಲ್ಲಿ ಒಂದ್ ಸ್ವಲ್ಪ ಗಲೀಜು ಅಥವಾ ಮತ್ತಿನ್ನೇನೋ ಕಸ ಕಡ್ಡಿ ಪ್ಲಾಸ್ಟಿಕ್ ಈ ತರ ಬೀಳೋದು ಸಹಜ. ಇಂತಹದನ್ನ ಗಮನಿಸಿದಂತ ನಮ್ಮ ಸಂಸ್ಥೆ ಏನ್ ಮಾಡ್ತು ಅಂತಂದ್ರೆ, ಶಿವರಾತ್ರಿ ಹಬ್ಬದಂದು ಶಿವನ ದೇವಾಲಯ ಸ್ವಚ್ಛವಾಗಿರ್ಲಿ ಅನ್ನುವಂತ ಒಂದು ಉದ್ದೇಶದಿಂದ ಈ ಒಂದು ಅಭಿಯಾನವನ್ನ ಹಮ್ಮಿಕೊಂಡು ನಾವು ಕರ್ನಾಟಕದಾದ್ಯಂತ ಅಲ್ಲ, ಕರ್ನಾಟಕದ ನೆರೆ ರಾಜ್ಯವಾದಂತಹ ತಮಿಳುನಾಡಲ್ಲೂ ಕೂಡ ಈ ಅಭಿಯಾನವನ್ನ ಆಯೋಜಿಸಿದ್ವಿ. ಬಹುಶಃ ಈ ವರ್ಷದ ಈ ಅಭಿಯಾನ ಏನಿದೆ, ಶಿವರಾತ್ರಿಯ ಒಂದು ಸಂಭ್ರಮ ಸ್ವಚ್ಛತೆಯ ಸಂಗಮ ಅಂತ ಏನಿದೆ ಅಲ್ಲ, ತುಂಬಾ ಅದ್ಭುತವಾದಾಗಿ ಮೂಡಿ ಬಂತು. ನೂರಾರು ಜನ ಮತ್ತು ಸಾವಿರಾರು ಜನ ಭಕ್ತಾದಿಗಳಿಂದ ಒಳ್ಳೆಯ ಒಂದು ಅಭಿಮಾನದ ಮಹಾಪೂರವೇ ಹರಿದು ಬಂತು. ಎಲ್ಲ ಮಾಧ್ಯಮಗಳಲ್ಲೂ ಕೂಡ ನಮ್ಮ ಫೌಂಡೇಶನ್ ಮಾಡಿರುವಂತಹ ಕೆಲಸದ ಬಗ್ಗೆ ಬಹಳ ಒಳ್ಳೆಯ ವರದಿ ಕೂಡ ಪ್ರಕಟ ಆಯಿತು.
ನಮಸ್ತೆ, ಎಲ್ರಿಗೂ ಶಿವರಾತ್ರಿ ಹಬ್ಬ ಶುಭಾಶಯಗಳು. SHRI MAHA TAPASVI FOUNDATION ಒಂದು ಸಾಮಾಜಿಕ, ಧಾರ್ಮಿಕ ಮತ್ತು ಶೈಕ್ಷಣಿಕ ಸಂಸ್ಥೆಯಾಗಿದೆ. 10 ವರ್ಷಗಳಿಂದ ಪ್ರತಿ ಶಿವರಾತ್ರಿಯಲ್ಲೂ ವಿನೂತನ ಅಭಿಯಾನಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹೋದ ವರ್ಷ ನಾವು ಶಿವಾಷ್ಟೋತ್ತರ ಶತನಾಮಾವಳಿ ಕೊಟ್ಟಿದ್ವಿ. ಅದಕ್ಕೆ ಮುಂಚೆ ರುದ್ರಾಕ್ಷಿ ಅಭಿಯಾನ ನಡೆಸಿದ್ವಿ, ಭಸ್ಮ ಅಭಿಯಾನ ನಡೆಸ್ಕೊಂಡು ಬರ್ತಾ ಇದ್ವಿ. ಈ ವರ್ಷ ಒಂದು ವಿನೂತನವಾಗಿರಲಿ ಅಂತೇಳಿ ಶಿವರಾತ್ರಿಯ ಸಂಭ್ರಮ ಸ್ವಚ್ಛತೆಯ ಸಂಗಮ ಅಂತ ಒಂದು ವಿವಿಧ ಒಂದು ವಿಶೇಷವಾದ ಅಭಿಯಾನ ನಡೆಸ್ತಾ ಇದ್ದೀವಿ. ಇದು ಏನು ಉದ್ದೇಶ ಅಂದರೆ, ದೇವಸ್ಥಾನಗಳು ಬಂದಾಗ ಎಲ್ಲರೂ ಸ್ವಚ್ಛತೆಯನ್ನು ಮರೆತು ತಿಂದಿದ್ದ ಪ್ಲೇಟ್ಗಳನ್ನ, ಪೇಪರ್ಗಳನ್ನ ಅಲ್ಲೇ ಬಿಸಾಕಿ ಹೋಗ್ತಾರೆ. ಅದರಿಂದ ಪರಿಸರ ಹಾಳಾಗುತ್ತೆ ಮತ್ತು ಬೇರೆಯವ್ರಿಗೂ ತೊಂದರೆ ಆಗುತ್ತೆ. ಅದು ಆಗದೇ ಇರಲಿ ಅಂತೇಳಿ ಒಂದು ವಿಶೇಷವಾದ ಅಭಿಯಾನ ನಡೆಸಿ ಎಲ್ಲರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ನಾವೇ ಒಂದು ಬೆಂಗಳೂರಲ್ಲಿ 3 ಕಡೆ ನಡೆಸ್ತಾ ಇದ್ದೀವಿ. ಕರ್ನಾಟಕದಾದ್ಯಂತ ಹುಬ್ಬಳ್ಳಿ, ಧಾರವಾಡ, ಬೇಗೂರು, ಹೊಸೂರು, ಮಾಲೂರು ಎಲ್ಲ ಕಡೆ ನಡೆಸ್ತಾ ಇದ್ದೀವಿ. ಅಷ್ಟೇ.
ಏನು ಇಲ್ಲಿ, ಹೌದು, ಇಲ್ಲಿ ಹೇಗಂದರೆ ಇಲ್ಲಿ ಜನಗಳಿಗೆ ಪ್ಲಕಾರ್ಡ್ ಹಿಡ್ಕೊಂಡು ಎಲ್ಲ ಕಡೆ ಹೋಗಿ ಹೇಳ್ತೀವಿ, ಮೈಕಲ್ಲಿ ಅನೌನ್ಸ್ ಮಾಡ್ತೀವಿ, ತಿಂದಿದ್ದ ಪ್ಲೇಟ್ಗಳನ್ನ ಅಲ್ಲಿ ನಿಗದಿತ ಜಾಗದಲ್ಲಿ ಹಾಕಿ ಅಂತೇಳಿ. ಹಾಗೆ ಎಲ್ಲ ಆಮೇಲೆ ಅದು ಮರೆತು ಯಾರು ಬಿಸಾಕಿದ್ರೆ ನಾವೇ ತೊಗೊಂಡು ಕ್ಲೀನ್ ಮಾಡ್ತೀವಿ. ಒಟ್ಟು ಒಂದು 5ರಿಂದ 6 ಅವರ್ ಇಲ್ಲಿದ್ದು ನಾವು ಒಂದು 13 ಜನ ತಂಡ ಇದೆ, ನಾವೆಲ್ಲ ಕಡೆ ಮಾಡ್ತಾಯಿದ್ವಿ. ಇದೇ ಥರ ಇವತ್ತು ಬಂಡೆ ಮಠದಲ್ಲಿ ನಡೀತಾ ಇದೆ, ಅಲ್ಲಿ ಬಂಡೆ ಮಠ ದೇವಸ್ಥಾನದಲ್ಲಿ, ಮತ್ತು ಬೇಗೂರಲ್ಲಿ ನಡೀತಾ ಇದೆ, ಮಾಲೂರು, ಎಲ್ಲ ದೇವಸ್ಥಾನಗಳಲ್ಲಿ ನಮ್ಮ ಫೌಂಡೇಶನ್ ಅಧಿಕಾರಿಗಳು ಮತ್ತು ಸ್ವಯಂ ಸೇವಕರು ಸೇರ್ಕೊಂಡು ಮಾಡ್ತಾ ಇದ್ದೀವಿ ಮೇಡಮ್.
ಬೆಂಗಳೂರಿನ ಬೇಗೂರಿನಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ ಮತ್ತು ಮಲ್ಲೇಶ್ವರಂನಲ್ಲಿ ಕಾಡು ಮಲ್ಲೇಶ್ವರ ದೇವಸ್ಥಾನ, ಕೆಂಗೇರಿ ನಗರದಲ್ಲಿ ಬಂಡೇಮಠ ದೇವಸ್ಥಾನ, ಮತ್ತೆ ಕೋಲಾರ್ನ ಮಾಲೂರ್ನಲ್ಲಿ ಶಂಕರ್ ನಾರಾಯಣ ದೇವಸ್ಥಾನ, ಹೊಸೂರಿನ ಕಾಶಿ ವಿಶ್ವನಾಥನ ದೇವಸ್ಥಾನ, ಲಕ್ಷ್ಮೇಶ್ವರದವರು ಸೋಮೇಶ್ವರನ ದೇವಸ್ಥಾನ, ಹುಬ್ಬಳ್ಳಿಯವರು ರಾಮಲಿಂಗೇಶ್ವರ ದೇವಸ್ಥಾನ, ಧಾರವಾಡದವರು ಸೋಮೇಶ್ವರ ದೇವಸ್ಥಾನ, ಮತ್ತೆ ಹರಿಹರದಲ್ಲಿ 108 ಲಿಂಗೇಶ್ವರ ಮತ್ತು ಹರಿಹರೇಶ್ವರ ದೇವಸ್ಥಾನ. ಹೀಗೆ ಅನೇಕ ಶಾಖೆಯವರು ಒಂದೊಂದು ದೇವಸ್ಥಾನವನ್ನು ಆಯ್ಕೆ ಮಾಡ್ಕೊಳ್ತಾರೆ. ಆ ಆಯ್ಕೆ ಮಾಡ್ಕೊಂಡು ಒಂದು 8-8 ಜನದ ಒಂದು ಟೀಮ್ ಅನ್ನ, ಒಂದು ಗುಂಪನ್ನ ಮಾಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಒಂದು ವಿಶೇಷವಾದಂತ ನಾಮಫಲಕಗಳನ್ನ ಹಿಡ್ಕೊಳ್ತಾರೆ. ನಾಮಫಲಕಗಳು ಹೇಗಿದ್ವು ಅಂತಂದ್ರೆ, ಗಂಗಾಧರನ ದೇವಾಲಯ ಗಂಧದಂತೆ ಇರಲಿ, ಚಂದ್ರಶೇಖರನ ದೇವಾಲಯ ಚಂದವಾಗಿರಲಿ, ಮಂಜುನಾಥನ ಸನ್ನಿಧಿ ಮನೆಯಂತೆ ಇರಲಿ, ಶಿವನ ದೇವಸ್ಥಾನ ಶುಭ್ರವಾಗಿರಲಿ, ಸ್ವಚ್ಛತೆಯಲ್ಲಿ ಸರ್ವೇಶ್ವರನಿದ್ದಾನೆ. ಹೀಗೆ ಅನೇಕ ಒಳ್ಳೊಳ್ಳೆಯ ಕೊಟೇಶನ್ಗಳು ಇರುವಂತಹ ಬೋರ್ಡ್ಗಳನ್ನ, ನಾಮಫಲಕವನ್ನ ಇಟ್ಕೊಂಡು ಬರುವಂತ ಎಲ್ಲಾ ಭಕ್ತಾದಿಗಳಿಗೂ ಅದನ್ನ ಪ್ರದರ್ಶನ ಮಾಡಿ ಸ್ವಚ್ಛತೆಯ ಅರಿವನ್ನ ಮೂಡಿಸ್ತಾ ಇದ್ರು. ಜೊತೆಗೆ ಒಂದಿಷ್ಟು ಜನ ಸಿಬ್ಬಂದಿಗಳು ಅಲ್ಲಿ ಅಲ್ಲಿ ಬಿದ್ದಂತ ಕಸಗಳನ್ನ, ಕಡ್ಡಿಗಳನ್ನ, ಪ್ಲಾಸ್ಟಿಕ್ಗಳನ್ನ, ಉಂಡು ಬಿಸಾಕಿದಂತ ತಟ್ಟೆಗಳನ್ನ, ಲೋಟಗಳನ್ನ ಎಲ್ಲವನ್ನ ಎತ್ತಿ ಒಂದು ಡಸ್ಟ್ಬಿನ್ಗೆ ಹಾಕಿ ಅದನ್ನ ನಗರಸಭೆ ವಾಹನಕ್ಕೆ ಹಾಕ್ತಾ ಇದ್ರು. ಈ ಎರಡೂ ಕೆಲಸಗಳು ಒಟ್ಟಿಗೆ ನಡೆದು, ಅಂದ್ರೆ ಒಂದು ಕಡೆ ನಾಮಫಲಕವನ್ನ ಹಿಡ್ಕೊಂಡು ಪ್ರದರ್ಶನ ಮಾಡ್ತಾ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸ್ತಾ ಇದ್ರು, ಮತ್ತೊಂದು ಕಡೆ ಸ್ವತಃ ಸ್ವಚ್ಛತೆಯನ್ನ ಮಾಡಿ ಶಿವನ ಕೃಪೆಗೆ ಪಾತ್ರರಾದ್ರು. ಹೀಗೆ ವಿಭಿನ್ನವಾದಂತ ಒಂದು ಈ ಒಂದು ಅಭಿಯಾನವನ್ನ ನಾವು ಈ ಸಲ ಆಯೋಜಿಸಿದ್ವಿ. ಅದಕ್ಕೆ ನಿಜ ಹೇಳ್ಬೇಕು ಅಂತಂದ್ರೆ ತುಂಬಾ ಅದ್ಭುತವಾದಂತ ರೆಸ್ಪಾನ್ಸ್ ಬಂತು. ಅನೇಕ ಪತ್ರಿಕೆಗಳಲ್ಲಿ, ಸಂಯುಕ್ತ ಕರ್ನಾಟಕ ಇರ್ಬೋದು, ಹೊಂಗಿರಣ ಇರ್ಬೋದು, ಅಥವಾ ಪ್ರಜಾವಾಣಿ ಇರ್ಬೋದು, ನಗರವಾಣಿ ಇರ್ಬೋದು, ಆಮೇಲೆ ಈ ಸಂಜೆ ಇರ್ಬೋದು, ಸಂಜೆ ದರ್ಪಣ, ಈ ತರ ನೂರಾರು ಪತ್ರಿಕೆಗಳಲ್ಲಿ ನಮ್ಮ ಸಂಸ್ಥೆಯ ಒಂದು ಒಳ್ಳೆ ಕಾರ್ಯ ಪ್ರಕಟ ಆಯ್ತು. ಅದಷ್ಟೇ ಅಲ್ಲದೆ ನ್ಯೂಸ್ ಫಸ್ಟ್ ಚಾನೆಲ್ ಅಲ್ಲಿ ಕೂಡ ನಮ್ಮ ಸಂಸ್ಥೆಯ ಕಾರ್ಯಕ್ರಮದ ಬಗ್ಗೆ ವರದಿ ಬಂತು. ಅನೇಕ ಯೂಟ್ಯೂಬ್ ಚಾನೆಲ್ಗಳಲ್ಲಿ, ಅಂದ್ರೆ ಪ್ರೈವೇಟ್ ಅವರವರೇ ಮಾಡ್ಕೊಂಡಿರ್ತಕ್ಕಂಥ ಯೂಟ್ಯೂಬ್ ಚಾನೆಲ್ಗಳಲ್ಲೂ ಕೂಡ ವರದಿ ಆಯಿತು. ಫೇಸ್ಬುಕ್ಗಳಲ್ಲಿ ಬಂತು, ಇನ್ಸ್ಟಾಗ್ರಾಮ್ಗಳಲ್ಲಿ ಬಂತು. ನಿಜವಾಗೂ ಕೂಡ ಈ ಬಾರಿಯ ಅಭಿಯಾನ ಅತ್ಯಂತ ಯಶಸ್ವಿ ಆಯಿತು.
ಇದಕ್ಕೆಲ್ಲ ಕಾರಣ ಅಂತಂದ್ರೆ ನಮ್ಮ ಫೌಂಡೇಶನ್ ಅಧಿಕಾರಿಗಳ ಒಂದು ಶ್ರಮ ಮತ್ತು ಅವರ ಪ್ಲಾನಿಂಗ್ ಮತ್ತು ಅವರು ಕರೆಕ್ಟ್ ಆಗಿ ಅವರಲ್ಲಿರುವಂತ ಒಂದು ಒಗ್ಗಟ್ಟಿನ ಬಲ ಈ ಒಂದು ಯಶಸ್ಸಿಗೆ ಕಾರಣ ಆಯಿತು ಅಂತ ಹೇಳ್ಬೋದು. ಇದಲ್ದೇನೆ ಬಹಳ ಮುಖ್ಯವಾದ ಏನಪ್ಪಾ ಅಂತಂದ್ರೆ, ಅನೇಕ ದೇವಸ್ಥಾನಗಳಲ್ಲಿ ಬಂದಂತಹ ಆರಕ್ಷಕ ಸಿಬ್ಬಂದಿಯವರು ಅಂದ್ರೆ ಪೊಲೀಸ್ ಅವರು ಕೂಡ ನಮ್ಮ ಈ ಸ್ವಚ್ಛತೆ ಕಾರ್ಯನ ನೋಡಿ ಮೆಚ್ಚಿ ಅದಕ್ಕೆ ಹೊಗಳಿ ಪ್ರಶಂಸೆ ಮಾತುಗಳನ್ನ ಆಡಿದ್ರು. ಮತ್ತೆ ಒಂದು ದೇವಸ್ಥಾನದಲ್ಲಿ ಲೇಬರ್ ಇನ್ಸ್ಪೆಕ್ಟರ್ ಒಬ್ರು ಬಂದಿದ್ರು. ಅವರು ಕೂಡ ಈ ಕಾರ್ಯವನ್ನು ನೋಡಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಒಂದು ಫೋಟೋ ತೆಗೆದು ಆ ಫೋಟೋಕ್ಕೆ ಫ್ರೇಮ್ ಹಾಕಿಸಿ ನಮಗೆ ಮತ್ತೆ ಅದನ್ನ ಉಡುಗೊರೆಯಾಗಿ ಕೊಟ್ರು. ಹೀಗೆ ನೂರಾರು ಜನಗಳಿಂದ ಪ್ರಶಂಸೆಗೆ ಮತ್ತು ಪ್ರೀತಿಗೆ ಪಾತ್ರವಾದಂತಹ ಅಭಿಯಾನ ಈ ವರ್ಷದ ಶಿವರಾತ್ರಿಯ ಒಂದು ಸಂಭ್ರಮ ಸ್ವಚ್ಛತೆಯ ಸಂಗಮ ಅಂತ ಹೇಳಿ. ಇದ್ರ ಜೊತೆಗೆ ಅಲ್ಲಿ ಇನ್ನೊಂದು ಬಹು ಮುಖ್ಯವಾದಂತ ಕೆಲಸ ಏನಪ್ಪಾ ಅಂತಂದ್ರೆ, ಬಂದಂತ ಎಲ್ಲ ಭಕ್ತಾದಿಗಳಲ್ಲಿ ಏನು ದರ್ಶನಕ್ಕೆ ಕ್ಯೂ ಅಲ್ಲಿ ಸಾಲ ನಿಂತ್ಕೊಂಡಿರ್ತಕ್ಕಂತಹ ಎಲ್ಲಾ ಭಕ್ತಾದಿಗಳ ಕಡೆಯಿಂದನೂ ಕೂಡ ಓಂ ನಮಃ ಶಿವಾಯ ಪ್ರಣವ ಬೀಜಾಕ್ಷರಿ ಮಂತ್ರವನ್ನ, ಹರ ಹರ ಮಹಾದೇವ ಎನ್ನುವಂತಹ ಜಯಘೋಷವನ್ನ, ನಮಃ ಪಾರ್ವತಿ ಪತಿ ಅನ್ನುವಂಥ ಜಯಘೋಷವನ್ನ ನಮ್ಮ ಪ್ರತಿಷ್ಠಾನದ ಅಥವಾ ನಮ್ಮ ಫೌಂಡೇಶನ್ ಸಿಬ್ಬಂದಿಗಳು ಹೇಳಿಸ್ತಾ ಇದ್ರು. ಈ ಎರಡೂ ಕಾರ್ಯ, ಒಂದು ಆಧ್ಯಾತ್ಮಿಕ ಕಾರ್ಯ, ಇನ್ನೊಂದು ಸಾಮಾಜಿಕ ಕಾರ್ಯ, ಈ ಎರಡೂ ಕಾರ್ಯಗಳು ಕೂಡ ಒಟ್ಟೊಟ್ಟಿಗೆ ನಡೀತಾ ಇತ್ತು. ಅಲ್ಲಿ ಬಂದಂತ ಎಲ್ಲರೂ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನೀವು ಹಿಡ್ಕೊಂಡಿರ್ತಕ್ಕಂಥ ನಾಮಫಲಕದ ಕೊಟೇಶನ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ಅಂದ್ರೆ ಅಷ್ಟು ಒಳ್ಳೆಯ ಕೊಟೇಶನ್ ಗಳನ್ನ ಹಿಡ್ಕೊಂಡು ಜನಗಳಿಗೆ ಸ್ವಚ್ಛತೆಯ ಬಗ್ಗೆ ನಮ್ಮ ಸಂಸ್ಥೆಯ ಅಧಿಕಾರಿಗಳು ಅರಿವನ್ನ ಮೂಡಿಸ್ತಾ ಇದ್ರು. ಒಟ್ಟಾರೆ ಈ ವರ್ಷದ ಶಿವರಾತ್ರಿಯ ಹಬ್ಬ ನಮ್ಮ ಶ್ರೀ ಮಹಾತಪಸ್ವಿ ಫೌಂಡೇಶನ್ಗೆ ಬಹಳ ಅದ್ಭುತವಾದಂತಹ ಮತ್ತು ಶಿವನ ಕೃಪೆಗೆ ಪಾತ್ರವಾದಂತಹ ಹಬ್ಬ ಅಂತಂದ್ರೆ ತಪ್ಪಾಗಲ್ಲ. ಯಾಕಂತಂದ್ರೆ ಸ್ವಚ್ಛತೆ ಅನ್ನುವಂಥದ್ದು ಬಹಳ ಮುಖ್ಯ. ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ದೇವರಿದ್ದೇ ಇರ್ತಾನೆ ಅನ್ನುವಂಥದ್ದು. ಹಾಗಾಗಿ ಅದು ಅಂತರಂಗದ ಸ್ವಚ್ಛತೆ ಆಗಿರ್ಬೋದು ಮತ್ತು ಬಾಹ್ಯ ಸ್ವಚ್ಛತೆ ಆಗಿರ್ಬೋದು, ಈ ಎರಡೂ ಸ್ವಚ್ಛತೆಯು ಕೂಡ ಬಹಳ ಮುಖ್ಯವಾಗಿರ್ತದೆ ಅಂತ ಹೇಳ್ತಾ, ನಮ್ಮ ಸಂಸ್ಕೃತಿ, ನಮ್ಮ ಸನಾತನ ಧರ್ಮ, ನಮ್ಮ ಸನಾತನ ಒಂದು ಸಿದ್ಧಾಂತಗಳಿಗೆ ಮೂಲ ಯಾವುದಪ್ಪ ಅಂದ್ರೆ ನಮ್ಮ ದೇವಾಲಯಗಳು. ಹಾಗಾಗಿ ನಮ್ಮ ದೇವಾಲಯಗಳು ಕಸಮುಕ್ತವಾಗಿರ್ಬೇಕು, ನಮ್ಮ ದೇವಾಲಯಗಳು ಪ್ಲಾಸ್ಟಿಕ್ ಮುಕ್ತವಾಗಿರ್ಬೇಕು, ನಮ್ಮ ದೇವಾಲಯಗಳು ಸ್ವಚ್ಛತೆಯಿಂದ ಕೂಡಿರ್ಬೇಕು. ಏಕೆಂದ್ರೆ ಅದು ನಮ್ಮ ಸಂಸ್ಕೃತಿಯ ಹೆಗ್ಗುರುತು ಅನ್ನುವಂಥದ್ದು. ಹಾಗಾಗಿ ಇಂತಹ ಒಂದು ಸಮಾಜ ಕಾರ್ಯದಲ್ಲಿ ನಮ್ಮ ಸಂಸ್ಥೆ ಸದಾಕಾಲ ತೊಡ್ಕೊಂಡಿದೆ ಅಂತ ಹೇಳ್ತಾ, ಈ ಬಾರಿಯ ಶಿವರಾತ್ರಿ ಬಹಳ ಅದ್ಭುತವಾಗಿ ಮೂಡಿ ಬಂತು. ಇದಕ್ಕೆ ಸಹಕರಿಸಿದಂತಹ ಮತ್ತು ನೀವೆಲ್ಲ ಕೂಡ ಬಂದು ಕೈ ಜೋಡಿಸಿದಂತಹ ಹಾಗೂ ವರದಿ ಮಾಡಿದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಸ್ವಯಂ ಸೇವಾಕರ್ತರಿಗೆ ಹಾಗೂ ನಮಗೆ ಅಲ್ಲೆಲ್ಲ ಸಹಕಾರ ಮಾಡಿದಂತಹ ಎಲ್ಲ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ, ಸ್ಥಳೀಯರಿಗೆ ನಾವು ನಮ್ಮ ಸಂಸ್ಥೆ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಹೀಗೆ ನಿಮ್ಮೆಲ್ಲರ ಸಹಕಾರ, ಪ್ರೀತಿ ನಮ್ಮ ಜೊತೆಗಿದ್ರೆ ನಮ್ಮ ಸಂಸ್ಥೆ ಇನ್ನು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ತೆ.